ವಿಡಿಯೋದಲ್ಲಿ ಸಾಕಷ್ಟು ಜನರಿಗೆ ಇರ್ತಕ್ಕಂಥ ಗೊಂದಲ ಮತ್ತು ರಹಸ್ಯಮಯ ಸಂಗತಿ ಇದೆ. ಯಾವ ವಿಷಯ ಹಾಗಾದ್ರೆ, ಯಾವೊಬ್ಬ ಮನುಷ್ಯನ ದೇಹದಲ್ಲಿ ಇರ್ತಕ್ಕಂಥ ನಕಾರಾತ್ಮಕ ಆತ್ಮಗಳೇನಿರ್ತಾವೆ ಅವು ಹೊಸದಾಗಿ ಬಂದು ಸೇರ್ಕೊಂಡಿದ್ಯೋ ಅಥವಾ ಅವು ಸೇರ್ಕೊಂಡೇ ಕೆಲವು ತಿಂಗಳುಗಳಾಗಿದ್ಯೋ ವರ್ಷಗಳಾಗಿದ್ಯೋ ಅಥವಾ ಜನ್ಮಜಾತ ಅಂದ್ರೆ ಹುಟ್ಟಿದಾಗಿನಿಂದ ಬಂದಿದ್ಯೋ ಅಥವಾ ತಾಂತ್ರಿಕ ಕ್ರಿಯಾದಿಗಳ ಮೂಲಕ ಯಾವುದು ಈಗ 5-6 10 ವರ್ಷಗಳಾಗಿದೆ ಅವುಗಳ ಮೂಲಕ ಬಂದು ಸೇರ್ಕೊಂಡಿದ್ಯೋ, ಇದನ್ನ ಪತ್ತೆ ಮಾಡೋದು ಹೇಗೆ, ಅದನ್ನ ಈ ವಿಡಿಯೋದಲ್ಲಿ ನೋಡೋಣ. ಆತ್ಮಗಳು ಹಳೆಯವು ಅಥವಾ ಹೊಸವು, ದೇಹದಲ್ಲಿ ಇರ್ತಕ್ಕಂಥ ಆತ್ಮಗಳ ಸಮಸ್ಯೆ ಏನಿದೆ ಆ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ಹಳೆ ಸಮಸ್ಯೆ ಅಥವಾ ಹೊಸ ಸಮಸ್ಯೆ, ಅಥವಾ ದೇಹದಲ್ಲಿ ಇರ್ತಕ್ಕಂಥ ಆತ್ಮ ಹಳೆ ಆತ್ಮ ಅಥವಾ ಹೊಸ ಆತ್ಮ, ಇದನ್ನ ಪತ್ತೆ ಮಾಡ್ತಕ್ಕಂಥದ್ದು ಹೇಗೆ ಅದನ್ನ ಈ ವಿಡಿಯೋದಲ್ಲಿ ನೋಡೋಣ. ಕೆಲ ಲಕ್ಷಣಗಳನ್ನ ನಾನು ಹೇಳ್ಬಿಡ್ತೇನೆ. ಆ ಲಕ್ಷಣಗಳ ಆಧಾರವಾಗಿ ನಿಮ್ಮನ್ನ ನೀವು ಪರೀಕ್ಷೆಯನ್ನ ಮಾಡ್ಕೋಬಹುದು. ಇದು ಸರಳವಾದಂಥ ವಿಧಾನ. ಎಷ್ಟೋ ಜನರಿಗೆ ಸಮಸ್ಯೆ ಇರುತ್ತೆ, ಆ ಸಮಸ್ಯೆ ನಿವಾರಣೆಗೋಸ್ಕರ ಕನ್ಸಲ್ಟೇಷನ್ ತಗೊಳ್ಲಿಕ್ಕೆ ಬರ್ತಾರೆ. ಹಾಗಾಗಿ ಈ ವಿಷಯಗಳನ್ನ ತಿಳಿದ್ರೆ ನಿಮಗೆ ನೀವು ಉತ್ತರ ಸಿಗುತ್ತೆ, ಕನ್ಸಲ್ಟೇಷನ್ ಬೇಕಾಗಿಲ್ಲ. ಬದಲಿಗೆ ಪರಿಹಾರಕ್ಕೂ ಕೂಡ ನೀವು ಪ್ರಯತ್ನವನ್ನ ಮಾಡ್ಬೋದು. ಇಲ್ಲಿ ವಿಷಯಕ್ಕೆ ಬರೋಣ. ಯಾವಾಗ ದೇಹದಲ್ಲಿನ ಹೊಸ ಆತ್ಮಗಳು ಅಂತ ಆಗತ್ತೆ, ಹೊಸ ಆತ್ಮಗಳಿದ್ದಂತಹ ಪಕ್ಷದಲ್ಲಿ ಈಗ ಕೆಲಸ ನಿಮಿಷದ ಮುಂಚೆ ವಿಡಿಯೋ ಮಾಡಿದೆ ಒಂದು, ಅದರಲ್ಲಿ ಕೆಲವು ವಿಷಯ ಹೇಳಿದ್ದೀನಿ, ಆದ್ರೂ ಕೂಡ ಆ ವಿಡಿಯೋ ಒಬ್ರು ನೋಡ್ಬೋದು, ನೋಡದೇ ಇರ್ಬೋದು. ಈ ವಿಡಿಯೋದ ವಿಷಯ ನೋಡಿದಂಥ ಸಂದರ್ಭದಲ್ಲಿ ನಿಮಗೆ ಅನುಕೂಲ ಆಗಲಿ ಅಂತ ಹೇಳಿ, ಹೊಸದಾಗಿ ಆತ್ಮಗಳು ಸೇರಿದಂತಹ ಪಕ್ಷದಲ್ಲಿ ಆ ಮನುಷ್ಯನಿಗೆ ಮುಖ್ಯವಾಗಿ ಆ ಜೀವಾತ್ಮ ಪ್ರಾಬಲ್ಯವನ್ನ ಹೊಂದಿಲ್ಲ ಅಂದ್ರೆ ಆ ಮನುಷ್ಯನಿಗೆ ಜ್ವರ ಬರ್ತಕ್ಕಂಥದ್ದಾಗತ್ತೆ ಮತ್ತು ಚಳಿ ಬರ್ತಕ್ಕಂಥದ್ದಾಗತ್ತೆ, ಸುಸ್ತಾಗ್ತಕ್ಕಂಥದ್ದಾಗತ್ತೆ, ಆಲಸ್ಯ ಆಗ್ತಕ್ಕಂಥದ್ದಾಗತ್ತೆ, ಆಹಾರ ಸೇವನೆ ಮಾಡ್ಲಿಕ್ಕೆ ಮನಸ್ಸಿರೋದಿಲ್ಲ, ಆ ಕುಟುಂಬ ವರ್ಗದ ಜನರ ಜೊತೆ ಮಾತಾಡ್ಲಿಕ್ಕೂ ಕೂಡ ಮನಸ್ಸಿರೋದಿಲ್ಲ, ಕಣ್ಣುಗಳೆಲ್ಲವೂ ಕೂಡ ಸಣ್ಣ ಆಗ್ತಕ್ಕಂಥದ್ದಾಗತ್ತೆ. ಹಾಗೆ ಮನುಷ್ಯ ನಿಂತ್ಕೊಂಡ್ರೆ ಪಾದಗಳಲ್ಲಿ ಪೂರ್ಣವಾಗಿ ನೆಲದ ಮೇಲೆ ಕಾಲಿಟ್ಟು ನಿಲ್ಲಿಕ್ಕೆ ಅಷ್ಟೊಂದು ಸಾಮರ್ಥ್ಯ ಇರೋದಿಲ್ಲ. ಹಾಗೆ ಯಾವುದೇ ಒಂದು ಮಾತನಾಡ್ತಕ್ಕಂಥ ಮಾತಿನಲ್ಲಿ ದೃಢತೆ ಇರೋದಿಲ್ಲ, ತೊದಲುವಿಕೆ ಇರ್ತಕ್ಕಂಥದ್ದಾಗತ್ತೆ. ಹಾಗೆ ಏನಾದ್ರೂ ಕೇಳ್ಬೇಕು ಮಾಡ್ಬೇಕಂದ್ರೆ ಮಿಕ್ಕಂತೆ ಊರ್ಗೆಲ್ಲ ಕೇಳೋ ಕಿರ್ಚ್ಕೋತಾರೆ, ಊರ್ಗೆಲ್ಲ ಕೇಳಿಸೋ ಹಾಗೆ ಮಾತನಾಡ್ತಾರೆ ಅಂತ ಇಟ್ಕೊಳ್ಳಿ. ಅಷ್ಟು ಧ್ವನಿನಲ್ಲಿ ಗಂಭೀರತೆ, ಶಕ್ತಿ ಇತ್ಯಾದಿ ಎಲ್ಲ ಇರುತ್ತೆ. ಆ ಸಮಯದಲ್ಲಿ ಚೈತನ್ಯವೇ ಇಲ್ಲದ ರೀತಿಯಾದಂತಹ ಧ್ವನಿ ತರಂಗ, ಆ ಮನುಷ್ಯನ ಧ್ವನಿ ತುಂಬಾ ಸಣ್ಣದಾಗಿ ಕೇಳ್ತಕ್ಕಂಥದ್ದು. ಪ್ರಾಣಿ ಪಕ್ಷಿಗಳನ್ನ, ಮನೆಯಲ್ಲಿ ಇರ್ತಕ್ಕಂಥ ಕುಟುಂಬ ವರ್ಗದವರನ್ನ ಪ್ರೀತಿಯಿಂದ ಮಾತನಾಡಿಸ್ತಕ್ಕಂಥದ್ದು, ಸಲಹತಕ್ಕಂಥದ್ದು, ಪೋಷಣೆ ಮಾಡ್ತಕ್ಕಂಥದ್ದು ಇದ್ರೂ ಕೂಡ ಅದ್ರ ಕಡೆ ಗಮನ ಇರೋದಿಲ್ಲ. ಒಂದ್ ಕಡೆ ಎಲ್ಲಾರು ಒಂದ್ ಕಡೆ ಕೂತ್ಕೊಬಿಡೋದು, ಅಥವಾ ಒಂದ್ ಕಡೆ ಮಲ್ಕೋಬಿಡೋದು, ಅಥವಾ ಏನೋ ಒಂದು ಸಮಸ್ಯೆ ಆಗ್ತಾ ಇದೆ ಅನ್ನೋ ನಿಟ್ಟಿನಲ್ಲಿ ಒಂದ್ ರೀತಿಯಾಗಿ ವ್ಯಥೆ ಪಡೋದು, ಹಾರಾಡ್ಲಿಕ್ಕೆ ಆಗೋದಿಲ್ಲ ಅವರಿಗೆ ಜಾಸ್ತಿ, ಕೂಗಾಡ್ಲಿಕ್ಕೆ ಆಗೋದಿಲ್ಲ ಜಾಸ್ತಿ. ಇದು ಕೂಗಾಡೋದು ಹಾರಾಡೋದು ಸ್ವಲ್ಪ ದಿನ ಆಗಿ ಆತ್ಮ ದೇಹವನ್ನ ಸೇರಿ ಆ ದೇಹದ ಮೇಲಿನ ಜೀವಾತ್ಮದ ಮೇಲೆ ನಿಯಂತ್ರಣವನ್ನ ತಗೊಂಡು ಆ ನಂತರದಲ್ಲಿ ಹಂತದಲ್ಲಿ ಇಂಥ ಗಲಾಟೆ ಘರ್ಷಣೆಗಳಾಗ್ತವೆ. ಮೊದಲಿಗಾಗೋದಿಲ್ಲ. ಈಗ ಸ್ವಲ್ಪ ಹೊಸ ಆತ್ಮ, ಫಾಲ್ತು ಆತ್ಮ ಅಥವಾ ಹೊಸ ಆತ್ಮ, ತಾಂತ್ರಿಕ ಆತ್ಮ, ಯಾವುದೇ ರೀತಿಯಾದಂಥದ್ದಾಗಿರ್ಬೋದು. ಸ್ಮಶಾನದ ಆತ್ಮಗಳು ಯಾವ ಒಂದು ಕಾರಣಕ್ಕೆ ಇಚ್ಛೆ ಪಟ್ಕೊಂಡು ಬಂದಿರ್ತಾವೋ, ದುಷ್ಟ ಕೃತ್ಯವನ್ನ ಮಾಡಲು ಬಂದಿರ್ತಾವೋ, ಅಥವಾ ದುಷ್ಟ ಅವುಗಳಲ್ಲಿ ಏನು ಈಗ ಒಂದು ಜೀವವಂದ ಶಕ್ತಿಯನ್ನ ತಗೋಬೇಕು, ಆ ಮನುಷ್ಯನಲ್ಲಿ ಇರ್ತಕ್ಕಂಥ ದೈವಿಕ ಬಲವನ್ನ ತಗೋಬೇಕು, ಅಥವಾ ಆತ್ಮದ ಪುಣ್ಯವನ್ನ ಪಡ್ಕೋಬೇಕು, ಕಿತ್ಕೋಬೇಕು, ಈ ತರದಲ್ಲೂ ಕೂಡ ಬಂದಿರ್ತಾರೆ. ಯಾವುದೇ ರೀತಿಯಾಗಿರ್ಬೋದು. ಆತ್ಮದ ಕನಿಷ್ಠ ಮಟ್ಟದ ಆತ್ಮ, ಗರಿಷ್ಠ ಮಟ್ಟದ ಆತ್ಮ ಅಂತ ಇರುತ್ತೆ. ಅದರ ಆಧಾರವಾಗಿಯೂ ಕೂಡ ಪರಿಣಾಮಗಳು ಕಂಡು ಬರುತ್ತೆ. ಆದರೆ ಈ ರೀತಿಯಾದಂತ ನಾನು ಹೇಳಿದ್ದೀನಲ್ಲ, ಆ ಒಂದು ಲಕ್ಷಣಗಳಲ್ಲಿ ಈಗ ಒಂದ್ ಎರಡು ಆಗ್ಬಿರ್ಬೋದು, 4 ಲಕ್ಷಣಗಳಾಗಿರ್ಬೋದು, ಅಥವಾ ಎಲ್ಲವೂ ಲಕ್ಷಣಗಳು ಒಂದೊಂದಾದ ನಂತರ ಒಂದೊಂದಾದ ನಂತರ ಕೂಡ ಕಂಡು ಬರುತ್ತೆ. ಒಬ್ಬ ಮನುಷ್ಯನಿಗೆ ವಾಂತಿ ಆಗ್ತಾನೆ ಇರುತ್ತೆ, ಜ್ವರ ಬರ್ತಾ ಇರುತ್ತೆ, ಬೇದಿ ಆಗ್ತಾ ಇರುತ್ತೆ, ಚಳಿ ಆಗ್ತಾ ಇರುತ್ತೆ, ನಡುಗ್ತಾ ಇರ್ತಾನೆ, ಸುಸ್ತಾಗುತ್ತೆ, ಕಣ್ಣೇ ಬಿಡ್ಲಿಕ್ಕೆ ಆಗೋದಿಲ್ಲ, ನೀರ್ ಕುಡ್ಸ್ರು ಕುಡಿಯೋದಿಲ್ಲ, ಆಹಾರ ಕುಡಿಸಿದ್ರು ಗಂಟ್ಲಿಂದ ಕೆಳಗಡೆ ಇಳಿಯೋದಿಲ್ಲ, ಇದ್ದಕ್ಕಿದ್ದಂಗೆನೆ ತಲೆ ತಿರುಗು ಕುಸ್ತು ಬೀಳ್ತಕ್ಕಂಥದ್ದು, ಮನೆಯಲ್ಲಿ ಇರ್ತಕ್ಕಂಥವ್ರನ್ನೇ ಪತ್ತೆ ಮಾಡೋದಿಲ್ಲ. ಈ ತರದ ಪರಿಸ್ಥಿತಿಗಳೇನು ಏಕ್ದಮ್ ಏಕ್ದಮ್ ಆ ಮನುಷ್ಯನಿಗೆ ಆಗ್ತಾ ಇರ್ತಾವೆ. ಅಂಥದ್ದೆಲ್ಲವೂ ಕೂಡ ಆತ್ಮದ ಹಾವಳಿಯಿಂದ ಆಗ್ತಕ್ಕಂಥದ್ದು. ಆ ರೀತಿಯಾಗಿ ದೊಡ್ಡ ದೊಡ್ಡ ಪ್ರಮಾಣದ ಅದು ಬೇಗ ಬೇಗ ಆ ತರ ಆಗತ್ತೆ ಅಂತ ಅಂದ್ರೆ ಅದು ದುಷ್ಟಶಕ್ತಿ, ದೊಡ್ಡ ಶಕ್ತಿ ಮತ್ತು ದೈತ್ಯ ಶಕ್ತಿಯನ್ನ ಹೊಂದಿದೆ ಅಂತ ಅರ್ಥ. ಈ ಕಡಿಮೆ ಪ್ರಮಾಣದ ಸಮಸ್ಯೆಗಳಾಗ್ತಾವೆ ಅಂದ್ರೆ ಆ ಯಾವ ದುಷ್ಟ ಆತ್ಮ ಸೇರ್ಪಡೆ ಆಗಿರುತ್ತೋ ಆ ದುಷ್ಟ ಆತ್ಮಕ್ಕೆ ಅಷ್ಟೊಂದು ಪ್ರಾಬಲ್ಯ ಇಲ್ಲ, ಆದ್ರೆ ಒಂದೊಂದು ಎರಡೆರಡು ಸಮಸ್ಯೆ ಕೊಡ್ತಕ್ಕಂತಹ ಕ್ಷಮತೆ ಇದೆ ಅಂತ ಅರ್ಥ. ಈಗ ಯಾವ ಒಂದು ದುಷ್ಟಶಕ್ತಿ ಇರುತ್ತೆ ಅದು ಬಿಡೋದಿಲ್ಲ. ಜೀವಾತ್ಮ ಒಳಗಡೆ ಇರ್ತಕ್ಕಂಥ ಜೀವಾತ್ಮನ ಮುಟ್ಲಿಕ್ಕೆ ಸಾಧ್ಯ ಆಗುತ್ತೆ, ದೇಹದೊಳಗೆ ಇರ್ತಕ್ಕಂಥ ಜೀವಾತ್ಮಕ್ಕೆ ತೊಂದರೆ ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಅವುಗಳನ್ನ ಕೆರಿತಕ್ಕಂಥದ್ದು ಮಾಡ್ತಾವೆ, ಪರ್ಸ್ತಕ್ಕಂಥದ್ದು ಮಾಡ್ತಾವೆ, ತಿಳ್ತಕ್ಕಂಥದ್ದು ಮಾಡ್ತಾವೆ, ಮತ್ತೆ ಅವುಗಳನ್ನ ಹೀಗೆ ತೂಗಾಡ್ಸ್ತಕ್ಕಂಥದ್ದು ಮಾಡ್ತಾವೆ. ಜೀವಾತ್ಮ ಒಳಗಡೆ ದೇಹದೊಳಗಡೆ ನೀವೇನೋ ಭೌತಿಕವಾಗಿದ್ದೀರ, ಹಾಗಾಗಿ ಇನ್ನೊಂದು ದೇಹದಲ್ಲಿ ಇರ್ತಕ್ಕಂಥ ಆತ್ಮವನ್ನ ಹಿಂಗೆ ಸ್ಪರ್ಶಿಸ್ಲಿಕ್ಕೆ ಮುಟ್ಲಿಕ್ಕೆ ಮುಟ್ಟಿದ್ರೆ ಈ ಒಂದು ತತ್ವದ ಮೂಲಕ ಆ ಮನುಷ್ಯ ತತ್ವವನ್ನೇ ಮುಟ್ತೀರಾ. ಅಂದ್ರೆ ಒಬ್ಬ ಮನುಷ್ಯ ಮನುಷ್ಯನನ್ನೇ ಸ್ಪರ್ಶಿಸಲು ಸಾಧ್ಯ ಆಗತ್ತೆ, ಆತ್ಮವನ್ನ ಸ್ಪರ್ಶಿಸಲು ಸಾಧ್ಯ ಆಗೋದಿಲ್ಲ. ಹಾಗೆಯೇ ಅವುಗಳು ಆತ್ಮದ ರೂಪದಲ್ಲಿ ಇರ್ತಾವೆ, ಹಾಗೆ ದೇಹದೊಳಗಡೆ ಇರ್ತಕ್ಕಂಥ ಜೀವಾತ್ಮವನ್ನು ಮುಟ್ತಕ್ಕಂಥ ಶಕ್ತಿಯನ್ನ ಹೊಂದಿರ್ತಾವೆ. ಆ ರೀತಿ ಇದ್ದಾಗ ಆ ಒಂದು ಆತ್ಮವನ್ನ ಹಿಂಗ್ ತೂಗಿಸ್ತಕ್ಕಂಥದ್ದು, ಹಿಂಗ್ ಹಿಂಗ ಹಿಂಗ ಅಲ್ಲಾಡಿಸ್ತಕ್ಕಂಥದ್ದು, ಅಥವಾ ಹಿಂಗೆ ಚಿವುಟ್ತಕ್ಕಂಥದ್ದು, ಅಥವಾ ಹಿಂಗೆ ತಿಳ್ತಕ್ಕಂಥದ್ದು, ಒಳಗಡೆಯಿಂದ ಕುತ್ತಿಗೆ ಹಿಂಗೆ ಕೆಲವರು ಹಿಂಗೆ ಹಿಂಗ್ ನೋಡ್ತಾ ಇರ್ತಾರೆ, ಹಿಂಗೆ ಹಿಡ್ದಂಗಾಗತ್ತೆ. ಕೆಲವರು ಹಿಂಗಂತ ಇರ್ತಾರೆ, ನರ ಹೀಗೆ ಹೀಗಾಗಿರುತ್ತೆ. ಇದೆಲ್ಲ ಅದೇ ಕಾರಣಕ್ಕೋಸ್ಕರ ಆ ತರ ಆಗ್ತಾ ಇರುತ್ತೆ. ಈಗ ದಿಢೀರನೆ ಅಟ್ಯಾಕ್ ಆದಂತ ಪಕ್ಷದಲ್ಲಿ ಅಂತ ಸಮಸ್ಯೆಗಳು ಮನುಷ್ಯನಿಗೆ ಕಂಡು ಬರ್ತಾವ. ಆ ಸಮಯದಲ್ಲಿ ಅವರು ಹಾರಾಡೋದಿದ್ರು ಇಲ್ದಿದ್ರು ಕೂಡ ವಿವೇಚನೆಯಿಂದ ಅವ್ರಿಗೆ ನಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಕುಸ್ತು ಕೂರ್ತಕ್ಕಂಥದ್ದು ಹೆಣ್ಮಕ್ಳು, ಗಂಡ್ಮಕ್ಳು, ಮದ್ವೆ ಆಗಿರೋರು ಆಗದೆ ಇರೋರು, ಮಕ್ಳು, ದೊಡ್ಡವರು, ಯಾರಿಗಾದ್ರೂ ಈ ತರದ ಸಂದರ್ಭಗಳು ಆಗ್ಬೋದು. ಇಂಥದ್ದಿದ್ದಂಥ ಪಕ್ಷದಲ್ಲಿ ಅದೇನು ಸಡನ್ ಅಟ್ಯಾಕ್ ಅಂತ ತಿಳ್ಕೊಬೇಕು. ಯಾವುದು ಈ ತರ ಆದಂತ ಈ ಲಕ್ಷಣಗಳು ಏನ್ ಕಂಡು ಬರ್ತಾವೆ, ಅದು ಸಡನ್ ಅಟ್ಯಾಕ್ ಆಗಿದೆ. ಅದಕ್ಕೆ ಒಂದಿನ ಆಗಿರ್ಬೋದು ಅಥವಾ ಅರ್ಧ ದಿನ ಆಗಿರ್ಬೋದು, ಒಂದು ಗಂಟೆ ಆಗಿರ್ಬೋದು, ಅಥವಾ ಒಂದೇ ಎರಡೇ ದಿನ ಆಗಿರ್ಬೋದು, ಅಥವಾ ಮೂರೇ ದಿನ ಆಗಿರ್ಬೋದು. ಇಷ್ಟರೊಳಗಡೆನೆ ಇಂಥ ಲಕ್ಷಣಗಳು ಕಂಡು ಬಂದ್ಬಿಡುತ್ತೆ. ಯಾಕೆಂತಂದ್ರೆ ಯಾವ ಜೀವಾತ್ಮ ಆ ಹಾನಿಕಾರಕ ಸ್ಥಿತಿ ಇದು ಅಟ್ಯಾಕ್ ಆಗಿರುತ್ತೆ, ಅದನ್ನ ತಡ್ಕೊಳ್ಳಿಕ್ಕಾಗೋದಿಲ್ಲ. ಅದು ಕೂಡ ಈಗ ಹೊಗೆಯಲ್ಲಿ ತಗೋಗಿ ನಿಮ್ಗೆ ತಕ್ಷಣದಲ್ಲಿ ನಿಲ್ಸಿದ್ರೆ ನೀವೇನು ಒಂದು 2 ಸೆಕೆಂಡು, 5 ಸೆಕೆಂಡ್, 10 ಸೆಕೆಂಡು ಮಹಾ ತಡ್ಕೊಬಲ್ರಿಲ್ಲ. ಅದರ ನಂತರದಲ್ಲಿ ಆಗಲ್ಲ, ಹಾ ಹೂ ಅಂತ ಅನ್ಕೊಂಡು ಉಸಿರಾಡಕ್ಕಾಗಲ್ಲ ಅಂತ ಅನ್ನೋ ಕಷ್ಟಪಟ್ಟು ಖಂಡಿತ ಪ್ರತಿಯೊಬ್ಬ ಮನುಷ್ಯನ ಕಷ್ಟಪಡ್ತಾನೆ. ಹಾಗೆ ಒಂದ್ ಸ್ವಲ್ಪ ಸಮಯ ಆ ಮನುಷ್ಯ ಇರ್ಬೋದು ಅಷ್ಟೇ. ದುಷ್ಟಶಕ್ತಿ ಹಾವಳಿ ಆದಾಗ ಆ ಸಹಜವಾಗಿ ಮನುಷ್ಯ ಸಹಜವಾಗಿ ಇರ್ಲಿಕ್ಕೆ ಆಗೋದಿಲ್ಲ. ನಾನು ಮೊದಲು ಹೇಳಿದಂಥ ಲಕ್ಷಣಗಳು ಕಂಡು ಬರ್ತವೆ. ಇದು 1, 2, 3 ದಿನದಲ್ಲಿ ಹಾವಳಿ ಆದ್ರೆ, ಈಗ ಕೆಲ ತಿಂಗಳುಗಳಾಗಿದೆ ಅದರ ಆದಂಥ ಪಕ್ಷದಲ್ಲಿ ಏನು ಈಗ ಕೆಲವು ಬರ್ತಾ ಆ ರೀತಿ ಇದ್ದಂಥ ಪಕ್ಷದಲ್ಲಿ ಆ ಥರ ಬಾಧೆನೇ ಕೊಡೋದಿಲ್ಲ, ಆ ಮನುಷ್ಯನಿಗೆ ಏನೋ ಹಾನಿಯನ್ನೇ ಉಂಟು ಮಾಡೋದಿಲ್ಲ. ಬರ್ತಾವೆ, ಗಾಬರಿ ಆಗುತ್ತೆ, ಆಹಾರ ಸೇವನೆ ಸರಿಯಾಗಿ ಮಾಡ್ಲಿಕ್ಕೆ ಆಗೋದಿಲ್ಲ, ನಿದ್ದೆ ಸರಿಯಾಗಿ ಮಾಡ್ಲಿಕ್ಕೆ ಆಗೋದಿಲ್ಲ, ಆ ಒಂದ್ ರೀತಿಯಾಗಿ ಅವ್ರಿಗೆ ವ್ಯಥೆ ಆಗ್ತಕ್ಕಂಥದ್ದಾಗುತ್ತೆ, ಕೆಲಸ ಕಾರ್ಯಗಳಲ್ಲಿ ಮನಸ್ಥಿತಿ ಇರೋದಿಲ್ಲ, ಧೈರ್ಯದಿಂದ ನಡೀತಕ್ಕಂಥದ್ದು ಇರೋದಿಲ್ಲ, ಹೊರಗಡೆ ಹೋಗ್ಲಿಕ್ಕೂ ಭಯ ಪಡ್ತಾರೆ, ಕರೆಂಟ್ ಹೋಯ್ತು ಅಂತಂದ್ರೂ ಮಿಡುಕ್ತಾರೆ, ಅಥವಾ ಯಾರು ಬಂದು ಜೋರಾಗಿ ಕಿರ್ಚ್ಕೊಂಡ್ ಮಕ್ಳು ಜೋರಾಗಿ ಕಿರ್ಚ್ಕೊಂಡ್ರು ಕೂಡ ಭಯ ಪಡ್ತಾರೆ, ಅಥವಾ ಅವ್ರ ಕುಟುಂಬ ವರ್ಗದವ್ರು ಜೋರಾಗಿ ಮಾತಾಡಿದ್ರು ಕೂಡ ಭಯ ಪಡ್ತಾರೆ. ಈ ತರದ್ ಕಂಡು ಬಂದ್ರೆ ಆತ್ಮದ ಹಾವಳಿ ಇರುತ್ತೆ, ಅದು ಮನೆಯಲ್ಲಿ ಇರ್ತಾವೆ, ಸುತ್ತಮುತ್ತ ಇರ್ತಾವೆ ಅಂತ ಅರ್ಥ. ಈಗ ಕೆಲ ತಿಂಗಳುಗಳಾಗಿದ್ದಾವೆ ಅಂತಂದ್ರೆ ಈ ರೀತಿಯಾಗಿದ್ದು ಯಾವೊಬ್ಬ ಮನುಷ್ಯ ಕೆಲಸ ಕಾರ್ಯಗಳನ್ನು ಮಾಡಿ ಸುಸ್ತಾಗಿರ್ತಾನೆ, ಆಯಾಸವಾಗಿರ್ತಾನೆ, ತನ್ನನ್ನು ತಾನು ಪ್ರೊಟೆಕ್ಟ್ ಮಾಡ್ಕೊಳ್ಳಿಕ್ಕಾಗೋದಿಲ್ಲ, ತನ್ನ ಮೇಲೆ ನಿಯಂತ್ರಣ ಆ ಮನುಷ್ಯನಿಗೆ ಯಾವ ಒಂದು ಆಲಸ್ಯದ ಕಾರಣ ಅಥವಾ ಕೆಲಸ ಕಾರ್ಯವನ್ನು ಮಾಡಿ ಒತ್ತಡದ ಕಾರಣದಿಂದ ಮನೆ ಜಗಳಾಡಿರ್ತಾರೆ, ಸ್ಟ್ರೆಸ್ ಇರುತ್ತೆ, ಏನಿರುತ್ತೆ ಯಾವ ಕಾರಣದಿಂದ ಆಗ ಆ ಮನುಷ್ಯ ಆ ಜೀವಾತ್ಮದ ಮೇಲೆ ಕಾನ್ಶಿಯಸ್ ಮಾಡ್ಲಿಕ್ಕೆ ಆಗೋದಿಲ್ಲ. ಅಂತ ಸಂದರ್ಭದಲ್ಲಿ ನಿಧಾನವಾಗಿ ಆ ಮನುಷ್ಯನಲ್ಲಿ ಏನಾದ್ರೂ ಕೆಟ್ಟ ವಿಚಾರಗಳು ಬರ್ತಾ ಇದ್ರೆ, ಸಂಕಲ್ಪಗಳಿದ್ರೆ, ಒಬ್ರಿಗೆ ತೊಂದರೆ ಕೊಡ್ತಕ್ಕಂಥದ್ದು, ನೋವುಂಟು ಮಾಡ್ತಕ್ಕಂಥದ್ದು, ಆಸ್ತಿ ಪಾಸ್ತಿ ಕಿತ್ಕೊಳ್ತಕ್ಕಂಥದ್ದು, ಇಂಥ ಕುಟಿಲ ಬುದ್ಧಿ ಇದ್ದು ಯಾವ್ದಾದ್ರು ಒಂದು ಆಲೋಚನೆ ಮಾಡಿದ್ರೆ ಆ ಸಂಕಲ್ಪಗಳ ಮೂಲಕ ಆ ಸಂಕಲ್ಪಗಳು ವಾಯುತತ್ವದ ರೂಪದಲ್ಲಿ ಇರ್ತಾವೆ, ಆಗ ಅಗ್ನಿತತ್ವದ ರೂಪದಲ್ಲಿ, ಆಕಾಶ ತತ್ವದ ರೂಪದಲ್ಲಿ, ಮಿಕ್ಸಿತ ಸ್ವರೂಪದಲ್ಲಿ ಇರ್ತಾವೆ. ಈ ಒಂದು ವಾಯುತತ್ವಕ್ಕೆ ಹೋಗಿ ಸೇರ್ಪಡೆಗೊಳ್ತವೆ. ಆಗ ಆ ಸೇರ್ಪಡೆಗೊಂಡಂಥದ್ದು ದೇಹದಲ್ಲಿ ಹೋಗಿ ನಿರಂತರವಾಗಿ ಆ ಮನುಷ್ಯನಿಗೆ ಅವನ ಇಷ್ಟಾರ್ಥಗಳನ್ನ ಕೇಳ್ಕೊಳ್ಳಿಕ್ಕೆ, ಆ ಮನುಷ್ಯನಲ್ಲಿ ಏನ್ ವಿಷಯ ಇದೆ, ಹುಡ್ಗಾಗಿದ್ರೆ ಆ ಹುಡ್ಗಿ ಲವ್ ಮಾಡ್ತಾ ಇದ್ದಾರೆ, ಮದ್ವೆ ಆಗ್ಲಿಕ್ಕೆ ಇದ್ದಾರೋ ಅಥವಾ ಇಲ್ವೋ, ಈ ತರ ಮದ್ವೆ ಆದವ್ರಿದ್ರೆ ಇವ್ರ ಮನಸ್ಥಿತಿನಲ್ಲಿ ಏನಿದೆ, ಏನ್ ಇಷ್ಟ ಇದೆ, ಮನೆ ಮಾಡ್ಬೇಕಂತಾರೆ, ವ್ಯವಹಾರ ಮಾಡ್ಬೇಕಂತ ಏನಿದೆ, ಇಂಥ ಏನೇ ವಿಷಯಗಳಾಗಿರ್ಬೋದು, ಅದನ್ನ ಎನಿಥಿಂಗ್ ಯಾವುದೇ ಆಗಿದ್ರು ಕೂಡ ಅದನ್ನೆಲ್ಲ ನೀಟಾಗಿ ನಿಧಾನಾಗಿ ಫಸ್ಟ್ ಫಸ್ಟ್ ಅವ್ರ ವಿಚಾರಗಳನ್ನ ಕೇಳ್ಕೊತವೆ. ಯಾಕೆಂದ್ರೆ ಆ ಮನುಷ್ಯನಲ್ಲಿ ಇಲ್ಲಿಂದ ಹುಟ್ಟಿದಾಗ್ಲಿಂದ ಎಷ್ಟು ವರ್ಷ ಆಗಿರುತ್ತೆ ಅಲ್ಲಿವರೆಗಿನ ರೆಕಾರ್ಡ್ ಇರ್ತಾವೆ, ಅದನ್ನು ಕೂಡ ನೋಡ್ಕೋತವೆ, ಅದನ್ನೆಲ್ಲ ನೆನ್ಪು ಮಾಡ್ತಕ್ಕಂಥದ್ದು. ಒಬ್ಬ ಮನುಷ್ಯಗೆ ಪೂಜೆ ಮಾಡ್ಲಿಕ್ಕೆ ಆಸಕ್ತಿ ಇಲ್ಲ ಅಂದ್ರೂ ಪೂಜೆ ಕೈಂಕರ್ಯಗಳನ್ನು ಮಾಡುವಂತೆ ಪ್ರೇರಣೆ ಕೊಡ್ತಕ್ಕಂಥದ್ದು. ಪೂಜೆ ಮಾಡ್ಬಿಟ್ಟು, ಓ ನೀನ್ ತುಂಬಾ ಒಳ್ಳೆ ಮನುಷ್ಯ, ನಿನಗೆ ದೈವಶಕ್ತಿ ಅನುಗ್ರಹ ಆಗಿದೆ, ಕೃಪೆ ಆಗಿದೆ, ಹೀಗೆ ನೋಡು, ಅದಕ್ಕೋಸ್ಕರ ನೀನು ಹಿಂದೇನ್ ಮಾಡಿದೆ ಅದೆಲ್ಲ ನೆನಪಾಗ್ತಾ ಇದೆ, ಬೇರೆಯವ್ರು ಏನ್ ಮಾಡಿದ್ರೆ ಅದೆಲ್ಲ ನೆನಪಾಗ್ತಾ ಇದೆ, ಈ ತರ ನೆನಪು ಮಾಡೋದು, ಕನಸು ಬಿಡಿಸೋದು, ಈ ತರ ಹೇಳಿ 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 ಭ್ರಮೆಗೆ ಒಳಪಡಿಸಿ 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 ಆ ಮನುಷ್ಯನ ಹಿಡಿತಕ್ಕೆ ತೆಗೆದುಕೊಂಡು ಆ ಮನುಷ್ಯ ಏನ್ ಕಾರ್ಯ ಮಾಡ್ತಾ ಇರ್ತಾನೆ ಅದು ನನ್ನ ಸ್ವಇಚ್ಛೆಯಿಂದನೇ ಮಾಡ್ತಿದ್ದೀನಿ ಅಂತಾನೆ. ಅದು 100ಕ್ಕೆ 100% ಅವನ ಇಷ್ಟದಂತೆ ಮಾಡ್ತಾ ಇರೋದಿಲ್ಲ, ಹೆಣ್ಮಕ್ಳಲ್ಲಿ ಗಂಡು ಮಕ್ಳಲ್ಲಿ. ಹೀಗೆ ನಿಯಂತ್ರಣ ತಗೋದು 1-2 ವರ್ಷ ಹೀಗೆಲ್ಲ ಆಗಿರುತ್ತೆ ಸಮಯ. ಆಹಾರ ಸೇವನೆ ಇತ್ಯಾದಿ ಪ್ರತಿಯೊಂದು ಕಾರ್ಯವೈಖರಿ ಎಲ್ಲವೂ ಕೂಡ ಆ ಆತ್ಮಗಳ ಹಾವಳಿಯಿಂದನೇ ಸೇರ್ಪಡೆಗೊಂಡಿದೆ. ಈಗ ಒಂದು 3-4 ತಿಂಗಳಾಗಿದೆ, ಹೊಟ್ಟೆ ನೋವು ಬರ್ತಕ್ಕಂಥದ್ದು, ತಲೆ ಸುತ್ತ ಬರ್ತಕ್ಕಂಥದ್ದು, ಅಜೀರ್ಣದ ಸಮಸ್ಯೆಗಳಾಕೋದು, ಮೈ ಬಾಧೆ ಆಗೋದು, ನೋವಾಗೋದು, ಏನ್ ಸಖತ್ತು ಭಾರ ಇದೆ ಅಂತ ಅನ್ಸೋದು, ಈ ಥರದ ಕಾರ್ಯಾವಳಿಗಳು ಏನಾಗ್ತವೆ ಅಂತ ಸಂದರ್ಭದಲ್ಲಿ ರಕ್ತ ಅಶುದ್ಧ ಆಗ್ತಕ್ಕಂಥದ್ದು, ಮೂಳೆಗೆ ಬಾಧೆ ಆಗ್ತಕ್ಕಂಥದ್ದು, ರಕ್ತಕ್ಕೆ ಸಂಬಂಧಪಟ್ಟಂತೆ ರೋಗಗಳು ಬರ್ತಕ್ಕಂಥದ್ದು, ಇಂಥದ್ದೆಲ್ಲ ಏನ್ ಕಂಡು ಬರುತ್ತೆ ಹಾಗೆಲ್ಲವೂ ರಕ್ತಕ್ಕೆ ಸೇರ್ಪಡೆಗೊಂಡಿದ್ದಾವೆ. ರಕ್ತಕ್ಕೆ ಸೇರ್ಪಡೆಗೊಂಡು ಚರ್ಮಕ್ಕೆ, ಮಾಂಸ, ದೇಹದೊಳಗಿನ ಮಾಂಸಕ್ಕೆ, ಮೂಳೆಗಳಿಗೆ ಅಥವಾ ಕರ್ಮಗಳನ್ನ ಕಾರ್ಯಗಳನ್ನು ಮಾಡ್ತಕ್ಕಂಥ ಕಣ್ಣು, ಕಿವಿ, ಮೂಗು, ಬಾಯಿ ಇತ್ಯಾದಿಗಳಿಗೆ ಅವು ಬಾಧೆಯನ್ನು ಕೊಡ್ತಕ್ಕಂತಹ ಕಾರ್ಯವನ್ನ, ವೈಖರಿಯನ್ನು ಮಾಡ್ತಾ ಇರ್ತವೆ. ಅದರ ಅರ್ಥ ಏನು? ಯಾರಿಗಾದ್ರೂ ಕಣ್ಣಿನ ಸಮಸ್ಯೆ ಬರ್ತಾ, ದೃಷ್ಟಿಗೆ ಸಮಸ್ಯೆ ಬರ್ತಾ ಇದ್ರೆ, ಕಿವಿಗೆ ಸಮಸ್ಯೆ, ಉಸಿರಾಟಕ್ಕೆ ಸಮಸ್ಯೆ, ಹಾಗೆ ಈ ಎದೆ ನೋವು ಬರ್ತಕ್ಕಂಥದ್ದು, ಹೊಟ್ಟೆ ನೋವು ಬರ್ತಕ್ಕಂಥದ್ದು, ಹಾಗೆ ಕೈಕಾಲುಗಳ ನೋವು ಬರ್ತಕ್ಕಂಥದ್ದು, ಮಂಡಿಗಳು ವಯಸ್ಸಿಗೆ ಮುಂಚೆ ಅವರಿಗೆ ಮಂಡಿ ನೋವು ಬರ್ತಕ್ಕಂಥದ್ದು, ಇಂಥ ಕಾರ್ಯಾವಳಿಗಳೆಲ್ಲ ಆಗಿದ್ದಾವೆ ಅಂದ್ರೆ ಅವು ದೇಹವನ್ನು ಸೇರಿದ್ದಾವೆ, ದೇಹವನ್ನ ನಿಯಂತ್ರಣ ಮಾಡ್ತಾ ಇದ್ದಾವೆ. ಒಂದೊಂದೇ ಅಂಗಗಳಲ್ಲೂ ಕೂಡ ಒಂದೊಂದು ಬಾಧೆಯನ್ನ ನೀಡ್ತಾ ನೀಡ್ತಾ ಒಂದೊಂದಾಗಿ ಒಂದೊಂದಾಗಿ ದೇಹವನ್ನ ಶಿಥಿಲಗೊಳಿಸ್ತಾ ಇದ್ದಾವೆ, ನಷ್ಟಗೊಳಿಸ್ತಾ ಇದ್ದಾವೆ ಅಂತ ಅರ್ಥ. ಇದೆಲ್ಲವೂ ಕೂಡ ಕನಿಷ್ಠ ಸಮಯದಲ್ಲಿ ಆಗೋದಿಲ್ಲ, 6 ತಿಂಗಳು ಹಿಂಗೆ ವರ್ಷ ಆಗ್ಬೋದು. ಈ ತರದ ಸಮಯಗಳು ಅಧಿಕ ಆದಂತೆ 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 ಆಗ ದೇಹದಾದ್ಯಂತ ವ್ಯಾಪಿಸಿ ವ್ಯಾಪಿಸಿ ಕೊನೆಗೆ 1-2-3 ವರ್ಷ ಆದ ನಂತರದಲ್ಲಿ ಲಕ್ಷಣಗಳು ಗೊತ್ತಾಗುತ್ತೆ. ಯಾರಿಗೂ ವಿಪರೀತ ತಡೆಯಕ್ಕಾಗೋದಿಲ್ಲ, ಆಗೇನೋ ಇದೆ ಎಂತೋ ಇದೆ ಅನ್ನೋ ಕಾರಣಕ್ಕೆ ದೈವದ ಮೊರೆ ಹೋಗೋದು, ಯಾರನ್ನಾರು ಕೇಳೋದು ಅಥವಾ ಹಿಂಗೆ ಏನಾದ್ರು ವಿಡಿಯೋಗಳನ್ನು ನೋಡಿ ಆ ಲಕ್ಷಣಗಳನ್ನ ತಿಳಿದು ಪತ್ತೆ ಮಾಡೋದು, ಇಂಥ ಕಾರ್ಯವಳಿಗಳಾಗ್ತವೆ. ಹಾಗಾಗಿ ದೀರ್ಘಕಾಲ ಅಥವಾ ಅಲ್ಪಕಾಲ ಅಂದ್ರೆ ಅಲ್ಪಕಾಲದಲ್ಲಿ ಸಡನ್ ಲಕ್ಷಣಗಳು ಕಂಡು ಬರ್ತವೆ, ಕೆಲವು ಲಕ್ಷಣಗಳನ್ನ ಕೊಡ್ತಾವೆ, ಕೆಲವು ಏನಾದ್ರೂ ಪಿತೂರಿಯನ್ನ ಇಟ್ಕೊಂಡು ಬಂದಿದೆ ತಾಂತ್ರಿಕ ಕ್ರಿಯೆಗಳಾಗಿದ್ರೆ ಅಥವಾ ಫಾಲ್ತು ಆತ್ಮಗಳು ಈ ಮನುಷ್ಯನನ್ನು ಹೇಗಾದ್ರೂ ಕಸ್ಟಡಿಗೆ ತಗೋಬೇಕು, ಆ ಇಲ್ಲದಿದ್ದಂಥ ಪಕ್ಷದಲ್ಲಿ ನಂಗೆ ಕಷ್ಟ ಆಗುತ್ತೆ, ನಾನು ಹೊರಗಡೆ ವಾತಾವರಣದಲ್ಲಿ ಬದುಕ್ಲಿಕ್ಕೆ ಆಗೋದಿಲ್ಲ, ಅನ್ನ ಸಿಗೋದಿಲ್ಲ, ಆಹಾರ ಸಿಗೋದಿಲ್ಲ, ನೀರು ಇಲ್ಲ, ನೆರಳು ಇಲ್ಲ, ಆಶ್ರಯ ಇಲ್ಲ, ನಮ್ಮ ಕುಟುಂಬದವರು ಯಾರು ಇಲ್ಲ, ನನ್ನ ಜೊತೆಗೆ ಯಾರು ಇಲ್ಲ, ಈ ತರದ ಮನಸ್ಥಿತಿ ನಿಂತ್ಕೊಂಡು ಯಾವ್ದಾದ್ರು ಒಂದು ದೇಹವನ್ನ ಆಕ್ರಮಿಸ್ಕೋಬೇಕು ಅಂತ ಬಂದಿದ್ರೆ ಅವು ಸರಳವಾಗಿ ಯಾವುದು ಗುರುತು ಕೊಡೋದಿಲ್ಲ, ನಿಮ್ಗೆ ಯಾವ್ದು ನೋವು ಮಾಡೋದಿಲ್ಲ, ಸಮಸ್ಯೆನೂ ಮಾಡೋದಿಲ್ಲ. ಬದಲಿಗೆ ಅವಶ್ಯಕತೆಗಿಂತ ನಿಮ್ಮ ವಿಚಾರಗಳಲ್ಲಿ ಇರೋದಿಲ್ಲ, ಅವಶ್ಯಕತೆಗಿಂತ ಹೆಚ್ಚಿನ ಉಲ್ಲಾಸ, ಯಾವ್ದಾದ್ರು ದಾರಿನಲ್ಲಿ ಅಷ್ಟೊಂದು ಇಷ್ಟ, ಎಷ್ಟೊಂದು ಮನುಷ್ಯನಿಗೆ ಇಷ್ಟ ಆಗತ್ತೆ ಅಂತಂದ್ರೆ ಹೆಣ್ಮಕ್ಳು ಗಂಡ್ಮಕ್ಳು ಯಾರಾಗಿರ್ಬೋದು, ಎಷ್ಟು ಇಷ್ಟ ಆಗುತ್ತೆ ಅಂದ್ರೆ ಅದು ಇನ್ನೊಂದಿನ ಇನ್ನೊಂದು ಸ್ವಲ್ಪ ದಿವಸ ಕಳೆದ್ರೆ ಅದರಿಂದ ಹಾನಿನೇ ಉಂಟಾಗುತ್ತೆ.
ಅಂತ ವಿಷಯಗಳಿಗೆ ಆ ಮನುಷ್ಯನನ್ನ ತೇಲ್ಸಿ ತೇಲ್ಸಿ ಅವನ ಬುದ್ಧಿ ಆ ಸುಖ ಅಥವಾ ನೆಮ್ಮದಿ ಅಥವಾ ಅಂತ ಇಷ್ಟಾರ್ಥಗಳ ವಿಷಯಗಳಿಗೆ ತಲ್ಲೀನಗೊಳಿಸಿ ಇವುಗಳು ದೇಹವನ್ನು ಪ್ರವೇಶಿಸಿ ಪ್ರವೇಶಿಸಿ ಅವನನ್ನು ಆ ವಿಚಾರಕ್ಕೆ ಅವಳನ್ನ ಆ ವಿಚಾರಕ್ಕೆ ತೊಡಗಿಸೋದು, ಇವುಗಳು ಈ ದೇಹವನ್ನು ಪ್ರವೇಶಿಸಿ ದೇಹದ ಮೇಲಿನ ನಿಯಂತ್ರಣವನ್ನು ಸಾಧಿಸ್ತಕ್ಕಂಥದ್ದು ಇಂಥದ್ದೆಲ್ಲ ಆಗುತ್ತೆ. ಈ ಟೈಮಲ್ಲಿ ಫಸ್ಟಿಗೆ ಯಾರಿಗೂ ಕೂಡ ಬಾಧೆ ಇರೋದಿಲ್ಲ. ನಿಮ್ಮ ಇಷ್ಟಾರ್ಥಗಳೇನಾದ್ರೂ ಕೆಲವು ವರ್ಷಗಳಿಂದ ಬಾಕಿ ಇದ್ದು ಅಂದ್ರೆ ಅವುಗಳನ್ನು ಕೂಡ ಕಾರ್ಯ ಮಾಡಿಸುವಷ್ಟು ಮುಂದಾಗ್ತಾವೆ, ಮಾಡಿಸ್ತಾವ, ಶಕ್ತಿ ಇದೆ. ಆ ರೀತಿಯಾಗಿ ಈ ದೇಹದಲ್ಲಿರ್ತಕ್ಕಂಥ ಆತ್ಮ ಆ ದೇಹದಲ್ಲಿರ್ತಕ್ಕಂಥ ಆತ್ಮ ಕಾಂಟ್ರಾಕ್ಟ್. ಮನುಷ್ಯ ಮಾತ್ರ ಕಾಂಟ್ರಾಕ್ಟ್ ಮಾಡ್ಕೊಳ್ಳಲ್ಲ, ಅವು ಕಾಂಟ್ರಾಕ್ಟ್. ನಾನು ಈ ಕೆಲಸ ಮಾಡ್ತೀನಿ, ನೀನು ಈ ಕೆಲಸ ಮಾಡ್ಕೊಳ್ಳು, ಈ ರೀತಿ ಇದೆ, ನಾನು ಇನ್ನೊಂದು ಟೈಮ್ ನಿಂಗೆ ಸಹಾಯ ಮಾಡ್ತೀನಿ, ನೀನು ನನಗೆ ಇನ್ನೊಂದು ಟೈಮ್, ಈ ಮಾತಾಡ್ತಾವ 100%. ಆ ಥರ ಎಲ್ಲ ಆಗುತ್ತೆ, ಖಂಡಿತ ನಡಿ. ಈ ರೀತಿಯಾಗಿ ಏನಾಗುತ್ತೆ, ಆ ಮನುಷ್ಯನ 5-6 ವರ್ಷದ್ದು 10 ವರ್ಷದ್ದು ಏನಾದ್ರು ಒಂದು ಇಷ್ಟಾರ್ಥಗಳಿದ್ರೆ ಅವನಿಗೆ ಆಗ ಆ ಆಸೆಗಳು, ವಿಷಯಗಳು, ಇಷ್ಟಗಳು ಚಿಗುರ್ತಾವೆ. ಮನೆ ಮಾಡೋದು, ಸೈಟ್ ತಗೊಳ್ಳೋದು, ಹೆಣ್ಮಕ್ಳು ಪ್ರೀತಿ ಪ್ರೇಮನ, ಗಂಡ್ಮಕ್ಳು ಪ್ರೀತಿ ಪ್ರೇಮನ, ಮದ್ವೆನು, ಮಕ್ಕಳು ಇತ್ಯಾದಿ ಯಾವ ವಿಷಯಗಳಿಗೆ ಸಂಬಂಧಪಟ್ಟಂತ ಆಸೆ ಇತ್ತು ಅವ್ರದ್ದು ಹಳೇದು, ಅದೆಲ್ಲ ಕೂಡ ಪೂರ್ತಿ ಆಗ್ಲಿಕ್ಕೆ ಆ ಜನನೂ ಸಿಗ್ತಾರೆ, ಪರಿಚಯನೂ ಆಗುತ್ತೆ, ಅಂತ ವ್ಯವಹಾರಗಳು ಆಗ್ತಾವೆ, ಬಿಸ್ನೆಸ್ ಆಗ್ತಾರೆ, ಹಣ ಸಂಪಾದನೆನೂ ಇತ್ಯಾದಿ ಏನು ಅದೆಲ್ಲ ಹೋಗೇನ ಏನೋ ಅನ್ಕೊಂಡು ಹೀಗ ಅಂತ ಎಲ್ಲ ಇಷ್ಟು ಮರಳು ಮಾಡ್ತಕ್ಕಂಥದ್ದು, ಇಂಥ ಕಾರ್ಯಾಚರಣೆಗಳನ್ನು ಮಾಡ್ತಕ್ಕಂಥದ್ದು ಇದೆಲ್ಲವೂ ಕೂಡ ಆಗುತ್ತೆ. ಇದಕ್ಕೆ ದೀರ್ಘಕಾಲೀನ ಪ್ರಕ್ರಿಯೆ, 6 ತಿಂಗಳು, 1 ವರ್ಷ, 2 ವರ್ಷ, 3 ವರ್ಷ ಇದೆಲ್ಲ ಆಗುತ್ತೆ. ಹಳೇ ಸಮಸ್ಯೆಗಳಾದಂಥ ಪಕ್ಷದಲ್ಲಿ ನಿಮಗೆ ತಿಳಿರಿ, ನೀವು ಸ್ವಲ್ಪ ದೂರ ನಡೆದ್ರೂ ಕೂಡ ನಿಮ್ಗೆ ಸುಸ್ತು, ಸ್ವಲ್ಪ ಯಾವುದೇ ಒಂದು ವಾತಾವರಣ, ಗಾಳಿ ವಾತಾವರಣಕ್ಕೆ ಹೋಗಿ, ಬಿಸಿಲಿನ ವಾತಾವರಣಕ್ಕೆ ಹೋಗಿ, ಚಳಿ ವಾತಾವರಣಕ್ಕೆ ಹೋದ್ರೂ ಕೂಡ ಶರೀರ ಊದೋದು, ಒಂದು ಸ್ವಲ್ಪ ವಾತಾವರಣ ಆಗೋದಿಲ್ಲ. ತೀರ್ಥ ಕುಡಿದ್ರೆ ಶೀತ, ಮತ್ತೆ ಧೂಪ ತಗೊಂಡ್ರೆ ಉಷ್ಣ, ಈ ತರದ ಪರಿಸ್ಥಿತಿ ಆಗಿರುತ್ತೆ ದೇಹ. ಯಾಕೆ ಅಂತ ಅಂದ್ರೆ ನಿಮ್ಮ ದೇಹದಲ್ಲಿರ್ತಕ್ಕಂಥ ಸೆಲ್ಗಳೆಲ್ಲವೂ ಕೂಡ ನಿಮಗೆ ಬೇಕಾದಂತ ಆರೋಗ್ಯವನ್ನ ಕೊಡ್ತಕ್ಕಂಥ ನಿಮ್ಮ ಸೆಲ್ಗಳಾಗಿರೋದಿಲ್ಲ. ಬದಲಿಗೆ ಕೆಲವು ವರ್ಷಗಳು ಕಳೆದಿರೋ ಕಾರಣದಿಂದ ಆ ಸೆಲ್ಗಳಲ್ಲಿ ದುಷ್ಟ ಸೆಲ್ಗಳು ಸೇರ್ಕೊಂಡು ಬೆಳೆದು ಪೋಷಣೆಯನ್ನು ಪಡೆದಿರ್ತಾವೆ. ಅವಕ್ಕೆ ಸಹಜವಾಗಿ ಸುಂದರವಾದಂತಹ ಪರಿಸರ ಆಗೋದಿಲ್ಲ, ಸುಂದರವಾದಂತಹ ಕಾರ್ಯಕ್ರಮ ಆಗೋದಿಲ್ಲ, ಸುಂದರವಾದಂತಹ ದೈವಿಕ ಆಚರಣೆಗಳಾಗೋದಿಲ್ಲ. ಅದರಿಂದಾಗಿ ಮಳೆಗಾಲಕ್ಕೆ ಹೋದ್ರೂ ಕೈಕಾಲು ಊದ್ಕೋತಾವೆ, ರೋಗ ಬರುತ್ತೆ. ಬೇಸಿಗೆಗೆ ಹೋದ್ರೂ ಕೂಡ ಕೈಕಾಲು ಊದ್ಕೋತಾವೆ, ರೋಗ ಬರುತ್ತೆ. ಚಳಿಗಾಲಕ್ಕೆ ಹೋದ್ರೆ ರೋಗ ಬರ್ತಾವೆ ಅಥವಾ ಬಾಧೆಗಳಾಗ್ತವೆ, ಶರೀರ ಶುಷ್ಕ ಆಗೋದು, ಸೂಜಿ ಚುಚ್ಚಿದಂತೆ ಆಗೋದು, ಈ ತರದ ಸಮಸ್ಯೆಗಳೆಲ್ಲ ಕೂಡ ಆಗ್ತವೆ. ಇದಕ್ಕೆ ಕಾರಣ ಆ ದೀರ್ಘಕಾಲದ ದುಷ್ಟ ಆತ್ಮಗಳ ಹಾವಳಿ ದೇಹದಲ್ಲಾಗಿ ಪೂರ್ಣ ದೇಹಾದ್ಯಂತ ಇರ್ತಕ್ಕಂಥ ಸಕಾರಾತ್ಮಕ ಸೆಲ್ಗಳನ್ನ ಅವುಗಳ ರೀತಿಯಾಗಿ ರಚನೆ ಮಾಡ್ಕೊಂಡಿರುತ್ತೆ. ಈಗ ಒಂದು ಹನಿ ಸುಸ್ವಲ್ಪ ಸುಸ್ವಲ್ಪ ಹನಿ ಅಲ್ಲ, ಸುಸ್ವಲ್ಪ ಸುಸ್ವಲ್ಪ ವಿಷ ತಿನ್ನಿಸ್ತಾ ಇದ್ರೆ ವಿಷಕನ್ನಿ ಹೇಗಾಗ್ತಾ ಇದ್ರು ಹಿಂದಿನ ಕಾಲದಲ್ಲಿ, ಹಾಗೆ ಸುಸ್ವಲ್ಪನೇ ನೆಗೆಟಿವಿಟಿ ಸೇರ್ಕೊಂಡು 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 5 ವರ್ಷ, 10 ವರ್ಷ, 15 ವರ್ಷ, 20 ವರ್ಷ ಇದಕ್ಕೂ ಮೇಲ್ಪಟ್ಟು ಹಿಂಗಾಗಿದ್ರೆ ಅವೆಲ್ಲ ಪೂರ್ಣ ದೇಹವನ್ನ ಆವರಿಸ್ಕೊಂಡಿರ್ತಾವೆ. ಪೂರ್ಣ ದೇಹವನ್ನ ಆವರಿಸ್ಕೊಂಡಿರೋ ಕಾರಣ ಏನಾಗುತ್ತೆ, ಮನುಷ್ಯನಲ್ಲಿ ಪ್ರಾಕೃತಿಕವಾಗಿ ನಡ್ಲಿಕ್ಕಾಗೋದು. ಯಾವಾಗ್ಲೂ ರೋಗ, ಯಾವಾಗ್ಲೂ ಮಾತ್ರೆ, ಯಾವಾಗ್ಲೂ ಚಿಕಿತ್ಸೆ, ಯಾವಾಗ್ಲೂ ದೇವರು, ಯಾವಾಗ್ಲೂ ತಂತ್ರ ಮಂತ್ರ, ಇಂಥ ಕಾರ್ಯಗಳಲ್ಲೇ ಇರ್ತಾರೆ.
ವಾರದಲ್ಲಿ 7 ದಿನ ಇದ್ರೆ 6 ದಿನ ಅದೇ ಕಾರ್ಯ, ಒಂದಿನ ಅದು ಕಷ್ಟಪಟ್ಟು ಸುಸ್ತಾಗಿ ಉಳ್ಕೋತಾರೆ, ಇಲ್ಲಿ ಸುಮ್ಮನೆ ಕೂರೋದು. ಇಂಥ ಸ್ಥಿತಿಗೆ ಹೋಗಿರ್ತಾರೆ ದುಷ್ಟ ಆತ್ಮಗಳು. ಇದ್ದಂಥ ಪಕ್ಷದಲ್ಲಿ ಅವ್ರ ಮಾತು, ಮಾರ್ಗ, ನಡೆ, ನುಡಿ ಎಲ್ಲವೂ ಕೂಡ ಆ ಹೋಪಿಂದ ಕೂಡಿರೋದಿಲ್ಲ, ಅಂದ್ರೆ ಒಂದು ಆಶಾದಾಯಕವಾಗಿರೋದಿಲ್ಲ. ಬದಲಿಗೆ ಮನುಷ್ಯನನ್ನ ಕುಗ್ಗಿಸ್ತಕ್ಕಂತಹ ಸ್ಥಿತಿಗತಿಗಳಲ್ಲಿ ಇರ್ತಾವೆ. ಹೀಗೆ ಅಲ್ಪಕಾಲ ಅಥವಾ ದೀರ್ಘಕಾಲದ ಆತ್ಮಗಳ ಸಮಸ್ಯೆಗಳ ಒಂದು ಆಚರಣೆ ಅಥವಾ ಲಕ್ಷಣಗಳ ಆಧಾರವಾಗಿ ಯಾವ್ಯಾವ ರೀತಿಯಾದಂಥ ಆತ್ಮದ ಸಮಸ್ಯೆಗಳು ದೇಹದಲ್ಲಿ ಇರ್ತಾವೆ ಅನ್ನೋದನ್ನ ಕಂಡಿಡ್ಕೋಬಹುದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇರೋ ಪಕ್ಷದಲ್ಲಿ ಮಾಟ ಮತ್ತು ಸಮಸ್ಯೆ ಇರೋ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನ ತಗೊಂಡು ಮನೆಗೆ ಇಟ್ಕೊಂಡು ಮನೆಗೆಲ್ಲ ಹಾಕ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರಮಂತ್ರ ಬಾಧೆ ಕೂಡ ನಿವಾರಣೆ ಮಾಡ್ಕೋಬಹುದು. ಇದನ್ನು ನೀವು ಮೊದಲೇ ಹಾಕ್ತಾ ಇದ್ರೆ ತಾಂತ್ರಿಕ ಮಾಂತ್ರಿಕ ಬಾಧೆಗಳು ಕೂಡ ಆಗೋದಿಲ್ಲ. ಮ್ಯಾಕ್ಸಿಮಮ್ 100ರಲ್ಲಿ 75% ಅವು ತಡೆಗಟ್ಟತಕ್ಕಂಥದ್ದಾಗುತ್ತೆ. ಅದ್ರ ಜೊತೆ ಜೊತೆಗೆ ಏನ್ ದೋಷಗಳ ಕಾರಣದಿಂದ, ಏನ್ ಸಮಸ್ಯೆಗಳ ಕಾರಣದಿಂದ ತಂತ್ರಮಂತ್ರ ಆಗ್ಲಿಕ್ಕಿದೆ ಅದೇ ಗೊತ್ತಾಗ್ಬಿಡುತ್ತೆ. ಅದು ನಿವಾರಣೆ ಮಾಡ್ಕೊಂಡ್ರೆ ನಿಮ್ಮನ್ನು ನೀವು ಪ್ರೊಟೆಕ್ಟ್ ಮಾಡ್ಕೊಂಡು ಬೆಳಗ್ಗೆ ಸಾಯಂಕಾಲ ಹಾಕ್ಬೇಕು. ಧೂಪದ ಪೌಡರ್ನ ಸಂಕಲ್ಪ ಮಾಡಿ ಹಾಕ್ತಕ್ಕಂಥ ಕಾರ್ಯವನ್ನು ಮಾಡಿ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ಅಂಗಡಿ ಬೆಳಗ್ಗೆ ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕೋದ್ರಿಂದ ಹಣಕಾಸಿನ ಅನುಕೂಲ ವ್ಯವಹಾರಗಳಿಗೆ ಉಳಿದಿತ್ಯಾದಿ ಅನುಕೂಲ ಲಭ್ಯ ಇದೆ. ಹಾಗೆ ಆತ್ಮಸಮಸ್ಯೆ ನಿವಾರಣೆಗೆ ಎರಡು ರೀತಿಯಾಗಿ ಆಯಿಲ್ ಇದೆ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ ಪೌಡರ್ ಕೂಡ ಇದೆ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ ಇದೆ. ಸ್ನಾನಕ್ಕೆ ಬಳಸ್ತಕ್ಕಂಥದ್ದು ಒಂದು ಸ್ನಾನದ ನಂತರ ಎಣ್ಣೆ ಹಚ್ಚಿ ತಲೆಗೆ ಹಚ್ಚತಕ್ಕಂಥದ್ದು, ಮೈಗೆ ಹಚ್ಚತಕ್ಕಂಥದ್ದಿದೆ. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಾಗೆ ನಿಮ್ಮ ಸಮಸ್ಯೆಗಳಿಗೆ ಅನುಗುಣವಾಗಿ ಪರೀಕ್ಷಿಸಲು ಇಷ್ಟು ವಿಷಯಗಳಿರುತ್ತೆ. ಅದರ ಅವಲೋಕನವನ್ನು ಅವಶ್ಯಕತೆ ಇದ್ರೆ ಮಾಡಿಸ್ಕೋಬೋದು. ಹಸ್ತ ಸಮುದ್ರ ಸಂಖ್ಯಾಶಾಸ್ತ್ರ ಬೇರೆ ಬೇರೆ ವಿಡಿಯೋಗಳಲ್ಲಿ ಹೇಳಿದಂತೆ ಕಾನೂನಾತ್ಮಕ ಸಮಸ್ಯೆಗಳಿದ್ರೆ ಕನ್ಸಲ್ಟೇಷನ್ ತಗೊಂಡು ಮಾತಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.